ಬೆಂಗಳೂರಿನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಲಿ ಎಚ್ ಡಿ ಕೋಟೆ ಹಾಲಿ ಶಾಸಕ ಅನಿಲ್ ಚಿಕ್ಕಮಾದು ಅವರು ಈ ಪ್ರಕರಣದಲ್ಲಿ ಬಿ ದಯಾನಂದ್ ಅವರನ್ನ ಅಮಾನತನ್ನು ಸಮರ್ಥಿಸ್ಕೊತಾ ಇದ್ದಾರೆ. ಏನಂತಂದ್ರೆ ರಾಜ್ಯ ಸರ್ಕಾರ ಯಾವುದೇ ತಪ್ಪು ಮಾಡಿಲ್ಲ, ಭದ್ರತಾ ವೈಫಲ್ಯನ ನೀಡಬೇಕಾಗಿರೋದು ಪೊಲೀಸರ ಜವಾಬ್ದಾರಿ. ಈಗ ದಯಾನಂದ್ ಅವ್ರನ್ನ ಅಮಾನತು ಮಾಡಿರೋದು ಸರಿ ಅಂತಕ್ಕಂಥ ತಮ್ಮ ಸಮುದಾಯದ ಮುಖಂಡರನ್ನ ಮುಖಂಡರ ಬಗ್ಗೆ ಹೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಪ್ರತಿಕ್ರಿಯೆ ನೀಡೋಕ್ಕೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಬೀಚ್ನಲ್ಲಿ ಪ್ರಕಾಶ್ ಚಿಕ್ಕಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಕೇಳ್ತಾ ಇದ್ದೀನಿ ಸರ್, ಈಗ ತಮ್ಮದೇ ಸಮುದಾಯದ ನಾಯಕರಾದಂಥ ದಯಾನಂದ್ ಅವ್ರನ್ನ ಅಮಾನತನ್ನ ಶಾಸಕ ಅನಿಲ್ ಚಿಕ್ಕಮಾದು ಅವರು ಸಮರ್ಥಿಸ್ಕೊತಾ ಇದ್ದಾರೆ ಸರ್.
ಅಲ್ಲ, ಅದು ನಾನು ಕೂಡ ಖಂಡಿಸ್ತೀನಿ. ಯಾಕಂದರೆ ದಯಾನಂದ್ ಸಾಹೇಬ್ರನ್ನ ಅಮಾನತ್ ಮಾಡೋದು ಅಕ್ಷಮ್ಯ ಅಪರಾಧ. ಯಾಕಂದರೆ ಅವರೊಬ್ಬ ಸರ್ಕಾರಿ ಅಧಿಕಾರಿ ಅನ್ನೋದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಇದು. ಆದರೆ ಶಾಸಕರು ನಾನು ಕೇಳೋದೆಷ್ಟೇ ಅಂತಂದರೆ, ತಾವು ಇಷ್ಟೊಂದು ಸಮರ್ಥಿಸ್ಕೊಳ್ಳೋರು ಅವತ್ತು ವಾಲ್ಮೀಕಿ ಹಗರಣದಲ್ಲಿ, ನಿಗಮದ ಹಗರಣದಲ್ಲಿ ನೂರ ಎಂಬತ್ನಾಲ್ಕು ಕೋಟಿ ಇಡೀ ಸಮುದಾಯದ ಹಣನ ಸರ್ಕಾರ ಲೂಟ್ ಮಾಡಿದ್ರಲ್ಲ, ಅವಾಗ ಯಾರನ್ನ ನೇರವಾಗಿ ಹೊಣೆ ಮಾಡಿದ್ರಿ ತಾವು? ತಾವು ಕೂಡ ಅವತ್ತು ಜವಾಬ್ದಾರಿತನದಲ್ಲಿದ್ದು ತಾವು ಸಮುದಾಯನ ಪ್ರತಿನಿಧಿಸಿ ಇಡೀ ರಾಜ್ಯದ ಸಮುದಾಯದ ಒಬ್ಬ ನಾಯಕ ಸಮುದಾಯದ ಪ್ರತಿನಿಧಿಯಾಗಿ ತಾವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಒಂದೇ ಒಂದು ಕೂಡ ಚಕಾರ ಎತ್ತಲಿಲ್ಲ, ಇಲ್ಲ ಸಭೆ ವಿಧಾನಸಭಾ ಅಧಿವೇಶನದಲ್ಲಿ ಎತ್ತಲಿಲ್ಲ, ಸಾರ್ವಜನಿಕ ಸಭೆಗಳಲ್ಲಿ ಹೇಳಿಲ್ಲ. ತಾವು ದಯಾನಂದರ ಬಗ್ಗೆ ಇಷ್ಟು ನಿರ್ದಾಕ್ಷಿಣ್ಯವಾಗಿ ಮಾತಾಡೋರು ಅವತ್ತು ಕೂಡ ವಾಲ್ಮೀಕಿ ನಿಗಮ ಹಗರಣದ ಬಗ್ಗೆ ಮಾತಾಡಿದರೆ ತಾವು ಕೂಡ ಎಲ್ಲೋ ಒಂದು ಕೂಡ ಸಮಾಜದಲ್ಲಿ ಒಬ್ಬರು ಕೀರ್ತಿವಂತರಾಗ್ತೀರಿ, ತಮ್ಮ ಹೆಸರು ಕೂಡ ಸ್ವಲ್ಪ ಪ್ರಚಲಿತವಾಗಿರೋದು. ಹಾಗಾಗಿ ಇದನ್ನು ತಾವು ಮಾತಾಡೋದು ಅಕ್ಷಮ್ಯ ಅಪರಾಧ. ತಾವು ಏನೇ ಆಗಲಿ ದಯಾನಂದ ಅವರು ಇದರಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ಅವರು ಸರ್ಕಾರದ ಒಬ್ಬ ಕೈಗೊಂಬೆ. ತಾವು ಸರ್ಕಾರ ಏನು ಮಾಡಿರ್ತಾರೋ ಅದನ್ನು ಕೂಡ ಅವ್ರು ಮಾಡಿರ್ತಾರೆ ಹೊರತು ಇದು ದಯಾನಂದ ಅವ್ರದ್ದು ಸಂಪೂರ್ಣ ಜವಾಬ್ದಾರಿ ಅಲ್ಲ. ಹಾಗಾಗಿ ತಮ್ಮ ಮಾತನ್ನ ವಾಪಸ್ ತಗೊಂಡು ಸಮುದಾಯದ ಅಭ್ಯ ನಮ್ಮಲ್ಲಿರೋದೇ ಮೂರು ಮತ್ತೊಂದು ಜನ ಅಧಿಕಾರಿಗಳು, ಅವ್ರಿಗೆ ಯಾರ್ದು ಕೂಡ ಎದೆಗುಂದ್ಸೋ ಕೆಲಸ ತಾವು ಮಾಡಬೇಡಿ ಅಂತ ತಮ್ಮಲ್ಲಿ ಸಾರ್ವಜನಿಕ ವಿನಂತಿಸ್ಕೊಳ್ತೀನಿ.
ಸರ್, ಈಗ ಶಾಸಕರು ಎರಡನೇ ಅವಧಿಗೆ ಆಯ್ಕೆಯಾಗಿದ್ದಾರೆ. ಈಗ ತಾಲೂಕಿನ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್?
ಇಲ್ಲ, ಶಾಸಕರೇ ಹೇಳ್ತಾರಲ್ಲ, ಈಗ ಒಂದ್ ಕಡೆ ತಾಲೂಕು ಹಿಂದುಳಿದ ತಾಲೂಕು ವಿಧಾನಸಭೆ ಅಧಿವೇಶನದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕು ನಮಗೆ ಅನುದಾನ ಕೊಡಿ, ನಮ್ಗೆ ಈ ಥರ ಕೊಡಿ, ಅದು ಕೊಡಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಬಂದಾಗ ನಮ್ಮ ತಾಲೂಕು ಬಂದಾಗ ನಮ್ಮ ಕೋಟೆ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ. ಅವರಲ್ಲೇ ದ್ವಂದ್ವ ನಿಲ್ಲಿದ್ದಾಗ ನಾನು ಕೂಡ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದ್ರಿಂದ ಏನು ತಾವು ಐದು ವರ್ಷ ತಾವು ಹೋದ್ ಸರಿ ಆಗಿದೆ. ಯಾಕಂದರೆ ತಮ್ಮ ತಂದೆಯವ್ರ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದರೆ ಅವರು ನಿಧನ ಹೊಂದಿ ಸ್ವರ್ಗಸ್ಥರಾಗಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಾನು ಗೌರವ ಇಟ್ಕೊಂಡೇ ಇದೆ ಅಂತೀನಿ. ತಾವು ಐದು ವರ್ಷ ಮಾಡಿದಿರ, ಈ ಐದು ವರ್ಷನೂ ಕೂಡ ತಮಗೆ ಅಧಿಕಾರ ನಮ್ಮ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ. ತಾವು ಏನು ಮಾಡಿದ್ದೀರ ಅನ್ನೋದು ತಾವು ಶ್ವೇತಪತ್ರ ಹೊರಡಿಸಿದ್ರೆ ನಾವು ಕೂಡ ಸಾರ್ವಜನಿಕವಾಗಿ ಅಭಿನಂದನೆಗೆ ನಾನು ಕೂಡ ಸಿದ್ಧವಾಗಿರ್ತೀನಿ.
ಸರ್, ಈಗ ಜಿಲ್ಲೆಯವರೇ ಆದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗಿಂದ ತಾಲೂಕಿಗೆ ನಾಲ್ಕು ಬಾರಿ ಭೇಟಿ ನೀಡಿದ್ದಾರೆ. ಹಾಗೂ ಅತಿ ಹೆಚ್ಚಿನ ಅನುದಾನವನ್ನು ನಾನು ತಂದಿದ್ದೇನೆ ತಾಲೂಕಿಗೆ ಅಂತಕ್ಕಂಥ ಮಾತನ್ನ ಶಾಸಕರು ಹೇಳಿದಾಗ ನಿಮ್ಮ ತಂದೆಯವರು ಅಂತಂದರು, ಅದ್ರ ಬಗ್ಗೆ ಇನ್ನೂರು ಕೋಟಿ ಏನಾದರೂ ದಾಖಲೆ ಏನಾದರೂ ತಂದಿರೋದನ್ನ ತೋರಿಸ್ಬಿಟ್ರೆ ನಾನು ಬಹಿರಂಗವಾಗಿ ಹಾಲಿ ಶಾಸಕರನ್ನ ಸನ್ಮಾನ ಮಾಡ್ತೀನಿ ಅಂತಕ್ಕಂಥ ಮಾಹಿತಿನ ಹೇಳಿದರು. ಇದು ಎಷ್ಟು ನಿಜ ಸರ್?
ಹೌದು, ಈಗ ನಾವು ಅದನ್ನ ನಮ್ಮ ತಂದೆಯವರು ಕೂಡ ನಿಜ. ಯಾಕಂದ್ರೆ ತಾವು ತಂದಿದ್ರೆ ನಮಗೆ ಅದನ್ನ ಡಾಕ್ಯುಮೆಂಟ್ಸ್ ಪ್ರಕಾರ ಬಿಡುಗಡೆ ಮಾಡಿದ್ರೆ ನಾವು ಕೂಡ ಪಕ್ಷಾತೀತವಾಗಿ ಅವ್ರು ಅಭಿನಂದಿಸ್ತೀವಿ. ಯಾಕಂದರೆ ತಾಲೂಕಿನ ಅಭಿವೃದ್ಧಿ ಮಾಡಿದಾಗ ನಮಗೊಂಥರ ಹೆಮ್ಮೆ, ನಮ್ಮ ತಾಲೂಕಲ್ವಾ, ನಾವು ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಬೆಳೆದಿದ್ದೀವಿ, ಅದು ನಾವು ಕೂಡ ಖುಷಿ ಪಡ್ತೀವಿ. ಆದರೆ ಶಾಸಕರು ನಮ್ಮ ಈಗ ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳು ನಾಲ್ಕು ಟೈಮ್ ಬಂದರೆ ಹೌದು, ಯಾಕಂದ್ರೆ ಅವ್ರ ಕರ್ತವ್ಯ. ಯಾಕಂದ್ರೆ ಒಬ್ಬರು ಶಾಸಕರು ಕರೆದಾಗ ಅವ್ರು ಬರಲೇಬೇಕು, ಬರ್ತಾರೆ, ಅವ್ರವ್ರದ್ದು ಏನಿದೆ. ಅದೇ ಶಾಸಕರಾಗಿ ತಾವು ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ಸಾರ್ವಜನಿಕವಾಗಿ ಶ್ವೇತಪತ್ರ ಹೊರಡಿಸಿ ಬಿಡುಗಡೆ ಮಾಡಿದಾಗ ಮಾತ್ರ ಅದು ಗೊತ್ತಾಗೋಂಥದ್ದು. ಸಿದ್ದರಾಮಯ್ಯ ಸಾಹೇಬರು ಕರ್ಕೊಬಂದು ಗುದ್ಲಿ ಪೂಜೆ ಮಾಡುತ್ತೆ, ಶಂಕುಸ್ಥಾಪನೆ ಮಾಡಿದೆ, ಶಂಕುಸ್ಥಾಪನೆ ಮಾಡ್ತಾರೆ ಯಾವ್ದಾದ್ರು ಹಿಟ್ಟನ್ನ ಬಿಡಿಸಿ ಮಾಡಿಸಿದ್ದಾರೆ. ಲಾಸ್ಟ್ ಟೈಮ್ ಇದು ಮಾಡಿದಾಗ ಹಿಟ್ಟನ್ನ ಬಿಡಿಸಿ ಯಾವ ಟೈಮಲ್ಲಿ ಆಗಿದ್ದು? ಅವಾಗ ಆಗಿದ್ದ ಬಿ ಜೆ ಪಿ ಗೌರ್ಮೆಂಟಲ್ಲಿ ಸಿದ್ದರಾಮಯ್ಯನವರಿದ್ದರು, ಅಪ್ಪಣ್ಣನವರಿದ್ದರು, ಅವರು ಕೂಡ ಅದಕ್ಕೆ ಶ್ರಮ ವಹಿಸಿದ್ರು. ಮತ್ತು ನಮ್ಮ ಬೀಚ್ನಲ್ಲಿದ್ದು ರೋಡು, ಇದು ನಮ್ಮ ಹ್ಯಾಂಡ್ ಪೋಸ್ಟ್ ಕೊಲೆಗೌಡನಹಳ್ಳಿಯಿಂದ ಬೀಚ್ನಲ್ಲಿದ್ದು, ಆವಾಗ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದರು. ಆವಾಗ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಕೂಡ ಅದಕ್ಕೆ ಕೊಡುಗೆ ಇದೆ. ಅದನ್ನು ಕೂಡ ನಂದೇ ಅಂತ ಅನ್ನೋದು ಅಲ್ಲ, ಏನು ಮಾಡಿದ್ದೀವಿ ಅದನ್ನು. ಮತ್ತೆ ಮೊನ್ನೆ ಮೊನ್ನೆ ಯಾವುದು ನಮ್ಮ ಕೋಟೆ ಪುರಸಭೆ ವ್ಯಾಪ್ತಿಲಿ ಕುಡಿಯೋ ನೀರುದು, ಅದು ಕೇಂದ್ರ ಸರ್ಕಾರದ ಅನುದಾನ, ಕೇಂದ್ರ ಸರ್ಕಾರ ಅನುದಾನನ ಅವ್ರು ಶಂಕುಸ್ಥಾಪನೆ ಮಾಡಿದ್ದಾರೆ ಇವರು, ಅದು ಇವ್ರದ್ದಾಗತ್ತಾ? ಅದು ಕೇಂದ್ರ ಸರ್ಕಾರ ಪ್ರತಿ ತಾಲೂಕುಗಳು ಕೂಡ ಇಷ್ಟು ಅಂತ ಕೊಟ್ಟಿರ್ತಾರೆ ವಾಟರ್ ಸಪ್ಲೈಗೆ, ಅದು ಕೇಂದ್ರ ಸರ್ಕಾರದ ಅನುದಾನನ ಇವರು ಅಂತ ಬಿಂಬಿಸ್ಕೊಳ್ಳೋದು ಬೇಡ. ಏನಾಗಿದೆ ಅದು ಪ್ರಾಮಾಣಿಕವಾಗಿ ಅದು ಸಾರ್ವಜನಿಕವಾಗಿ ಒಪ್ಕೊಳ್ಳಿ, ಅದನ್ನು ನಾವು ಕೂಡ ಅಭಿನಂದಿಸ್ತೀವಿ.
ಸರ್, ಈಗ ಒಟ್ಟಾರೆ ನೀವು ತಾಲೂಕಿನ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈಗ ಮತ್ತೊಂದು, ಅವ್ರು ನಾನು ಎರಡನೇ ಬಾರಿಗೆ ಎರಡನೇ ಬಾರಿ ಗೆದ್ದಿದ್ದೀನಿ, ಸಚಿವ ಸ್ಥಾನ ಕೊಟ್ಟರೆ ನಾನು ನಿಭಾಯಿಸ್ತೀನಿ ಸಂಪುಟ ವಿಚಾರಣೆ ವಿಸ್ತರಣೆ ವೇಳೆ ಅಂತ ಹೇಳಿದ್ದಾರೆ. ಈಗ ತಾಲೂಕು ಅಭಿವೃದ್ಧಿ ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಸರ್?
ಅಲ್ಲ, ಅಭಿವೃದ್ಧಿ ಎಲ್ಲ ಆಗ್ತೈತೆ. ಈಗ ಈಗ ಅವರೇ ಹೇಳ್ತಿದ್ರು, ಕೆಲವೊಂದು ಉದಾಹರಣೆನೇ ಕೊಡ್ತೀನಿ ಸಾರ್ವಜನಿಕವಾಗಿ. ಗೆದ್ದ ತಕ್ಷಣನೇ ಪ್ರತಿ ವರ್ಷನೂ ಕೂಡ ಉದ್ಯೋಗ ಮೇಳ ಮಾಡ್ತೀನಿ ಅಂತಂದ್ರು, ಮಾಡಲಿಲ್ಲ. ಕಾರಣ ಹೇಳಿದ್ರು, ಎರಡು ವರ್ಷ ಆಯಿತು. ಇದು ಭರವಸೆ ಅಷ್ಟೇ. ಯಾಕಂದರೆ ಈಗ ನಮ್ಮ ಮುಗ್ಧ ಜನಗಳಿಗೆ ಏನಾಗತ್ತೆ ಅಂದರೆ, ನಾ ಹೇಳ್ಕೊಂಡು ಹೋಗ್ತಾರೆ, ಕೇಳ್ಕೊಂಡೆ ಹೋಗ್ತಾರೆ ಅನ್ನೋದು, ಇದು ಸುಳ್ಳು ಹೇಳ್ತಾನೆ ಇದ್ರೆ ಸುಳ್ಳು ಹೇಳ್ತಾನೆ ಇದ್ರೆ ಅದು ಸತ್ಯ ಆಗತ್ತೆ ಅನ್ನೋ ಲೆಕ್ಕಕ್ಕೆ ದಿನ ಹೇಳ್ತಾ ಹೋಗ್ತಾರೆ. ಪ್ರತಿ ವರ್ಷನೂ ಕೂಡ ಈಗ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದು, ಯಾಕಂದ್ರೆ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಹೇಳಿರೋದು, ಉದ್ಯೋಗ ಮೇಳ ಮಾಡ್ತೀನಿ, ಸಾವಿರಾರು ಮಕ್ಕಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಎರಡು ವರ್ಷ ಆಯಿತು, ಇದು ಮೂರನೇ ವರ್ಷ ರನ್ನಿಂಗು, ಉದ್ಯೋಗ ಮೇಳ ಮಾಡಿದ್ದಾರೆ.
ಇಲ್ಲ ಸರ್.
ಅದನ್ನು ಸಾರ್ವಜನಿಕ ಚರ್ಚೆ ಇಡೋಣ, ಮಾಡಲಿಲ್ಲ.
ಸರ್, ಈಗ ತಾಲೂಕು ಅಭಿವೃದ್ಧಿ ಆಗ್ತಾ ಇಲ್ಲ ಅಂದಮೇಲೆ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಆಡಳಿತ ವೈಫಲ್ಯವನ್ನು ಖಂಡಿಸ್ತಕ್ಕಂಥ ಪ್ರತಿಭಟನೆ ಮಾಡೋದಾಗಲಿ, ಅದ್ರ ಬಗ್ಗೆ ಅದ್ರ ವಿರುದ್ಧ ಧ್ವನಿ ಎತ್ತೋದಾಗಲಿ, ಯಾವುದೇ ನೀವು ಯಾವ ತಾಲೂಕಿನಲ್ಲಿ ಇರ್ತಕ್ಕಂಥ ಯಾವುದೇ ಸಂಘಟನೆಗಳು ಮಾಡಿಲ್ಲ, ವಿರೋಧ ಪಕ್ಷದಾದ B J P J D S ಅವರು ಮಾಡಿಲ್ಲ. ಎಲ್ಲಾರು ನೀವು ಯಾಕೆ ಮೈ ಮರ್ತ್ರಿ ಅಂತ ಏನಾದ್ರು ಅನಿಸ್ತಾ ಇದೆಯಾ?
ಹೌದು, ಇದರಲ್ಲಿ ನಾವು ಕೂಡ ಅದನ್ನು ಕ್ಷಮೆ ಕೇಳ್ತೀವಿ. ಯಾಕಂದರೆ ನಾವು ಎಲೆಕ್ಷನ್ ಸೋತಾದ್ಮೇಲೆ, ಯಾಕಂದರೆ ಅದು ನಂದು ಫಸ್ಟ್ ಎಲೆಕ್ಷನ್ ಆಗಿತ್ತು, ಮೊದಲೇ ಎಲೆಕ್ಷನ್. ಯಾಕಂದರೆ ಒಂದು ನಾನು ಯಾವುದೋ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಅದರಲ್ಲಿ ಅನುಭವ ಇದ್ದು ಸೋತಿದ್ರೆ ಇದಾಗೋದು. ನಮ್ಮ ತಂದೆ ಜೊತೆಗೆ ಇರ್ತಿದ್ದೆ, ಓಡಾಡ್ತಿದ್ದೆ. ಬಟ್ ನಾನೇ ನಿಂತ್ಕೊಂಡು ಸೋತಾಗ ಮತ್ತು ಜೊತೆಗೆ ಮೂರು ಎಲೆಕ್ಷನ್ ನಮ್ಮ ಮನೇಲಿ ಸೋತಿದ್ದು, ನಮ್ಮ ತಂದೆ ಎರಡು ಟೈಮ್, ನಾನು ಸ್ವಲ್ಪ ಧೃತಿಗೆಟ್ಟೆ. ಯಾಕಂದರೆ ಸ್ವಲ್ಪ ಆತ್ಮವಿಶ್ವಾಸ ಕಡಿಮೆ ಆಯಿತು. ಜೊತೆಗೆ ಒಂದು ಎಲೆಕ್ಷನ್ ಅಂದರೆ ನಿಮಗೆ ಗೊತ್ತು ಆರ್ಥಿಕ ಸಮಸ್ಯೆಗಳು ಎಷ್ಟಿರ್ತವೆ ಒಂದೊಂದಂತ. ಆರ್ಥಿಕ ಸಮಸ್ಯೆಗಳು ಕೂಡ ಸ್ವಲ್ಪ ಜಟಿಲವಾಯಿತು. ಇವೆಲ್ಲ ಸಮಸ್ಯೆಗಳಿಂದ ಸ್ವಲ್ಪ ನಾವು ಕೂಡ ಹಿನ್ನಡೆ ಅದು. ಮುಂದೆ ಎಲ್ಲರೂ ಕೂಡ ನನ್ನ ಎಲ್ಲ ಹಿರಿಯರು, ನಮ್ಮ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ನನ್ನ ಈಗ ಪ್ರತಿದಿನ ಸಿಕ್ಕಿದಾಗ ಎಲ್ಲ ಫೋನ್ ಕಾಲಲ್ಲಿ ಮತ್ತು ಎಲ್ಲ ನನ್ನ ಸ್ನೇಹಿತರುಗಳು ಏನು ಯುವ ಸಮುದಾಯ ಕೂಡ ಪ್ರತಿದಿನ ಹೇಳ್ತಾ ಇದ್ದಾರೆ, ಅಣ್ಣ ಇಲ್ಲ ಈ ಥರ ನಮ್ಮ ತಾಲೂಕಲ್ಲಿ ಈ ಥರ ಆಗ್ತಾಯಿದೆ, ದಯವಿಟ್ಟು ನೀವು ಬನ್ನಿ, ಏನಾಗಲ್ಲ, ನಿಮಗೆ ಧೈರ್ಯ ತುಂಬಕ್ಕೆ ನಾವು ಇದ್ದೀವಿ, ಮುಂದೆ ನೀವು ತಾಲೂಕಿನಲ್ಲಿ ತ ಯಾವುದೇ ಒಂದು ತಪ್ಪುಗಳಾದ ಸ್ವಲ್ಪ ಮುಂಚೂಣಿ ಆಗುತ್ತೆ. ಖಂಡಿತ ನಾನು ಮುಂದೆ ತಪ್ಪು ಮಾಡಲ್ಲ. ನಾನು ಸ್ವಲ್ಪ ನನ್ನ ಆರ್ಥಿಕವಾಗಿ ನಾನು ಸದೃಢನಾಗಲಿ ಅನ್ನೋ ತಾಲೂಕಿನ ಜನತೆಗೋಸ್ಕರ ನನ್ನ ಇರ ಏನು ನಮಗೆ ಇವತ್ತು ಹೆಸರು ಕೊಟ್ಟಿರೋದು ನಮ್ಮ ತಂದೆ ಎರಡು ಟೈಮು ನಾನು ಸ್ವಲ್ಪ ಧೃತಿಗೆಟ್ಟೆ, ಯಾಕಂದ್ರೆ ಸ್ವಲ್ಪ ಆತ್ಮವಿಶ್ವಾಸ ಕಡಿಮೆ ಆಯಿತು. ಜೊತೆಗೆ ಒಂದು ಎಲೆಕ್ಷನ್ ಅಂದರೆ ನಿಮಗೆ ಗೊತ್ತು ಆರ್ಥಿಕ ಸಮಸ್ಯೆಗಳು ಎಷ್ಟಿರ್ತವೆ ಒಂದೊಂದಂತ. ಆರ್ಥಿಕ ಸಮಸ್ಯೆಗಳು ಕೂಡ ಸ್ವಲ್ಪ ಜಟಿಲವಾಯಿತು. ಇವೆಲ್ಲ ಸಮಸ್ಯೆಗಳಿಂದ ಸ್ವಲ್ಪ ನಾವು ಕೂಡ ಹಿನ್ನಡೆ ಅದು. ಮುಂದೆ ಎಲ್ಲರೂ ಕೂಡ ನನ್ನ ಎಲ್ಲ ಹಿರಿಯರು, ನಮ್ಮ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ನನ್ನ ಈಗ ಪ್ರತಿದಿನ ಸಿಕ್ಕಿದಾಗ ಎಲ್ಲ ಫೋನ್ ಕಾಲಲ್ಲಿ ಮತ್ತು ಎಲ್ಲ ನನ್ನ ಸ್ನೇಹಿತರುಗಳು ಏನು ಯುವ ಸಮುದಾಯ ಕೂಡ ಪ್ರತಿದಿನ ಹೇಳ್ತಾ ಇದ್ದಾರೆ, ಅಣ್ಣ ಇಲ್ಲ ಈ ಥರ ನಮ್ಮ ತಾಲೂಕಲ್ಲಿ ಈ ಥರ ಆಗ್ತಾಯಿದೆ, ದಯವಿಟ್ಟು ನೀವು ಬನ್ನಿ, ಏನಾಗಲ್ಲ, ನಿಮಗೆ ಧೈರ್ಯ ತುಂಬಕ್ಕೆ ನಾವು ಇದ್ದೀವಿ, ಮುಂದೆ ನೀವು ತಾಲೂಕಿನಲ್ಲಿ ತ ಯಾವುದೇ ಒಂದು ತಪ್ಪುಗಳಾದ ಸ್ವಲ್ಪ ಮುಂಚೂಣಿ ಆಗುತ್ತೆ. ಖಂಡಿತ ನಾನು ಮುಂದೆ ತಪ್ಪು ಮಾಡಲ್ಲ. ನಾನು ಸ್ವಲ್ಪ ನನ್ನ ಆರ್ಥಿಕವಾಗಿ ನಾನು ಸದೃಢನಾಗಲಿ ಅನ್ನೋ ತಾಲೂಕಿನ ಜನತೆಗೋಸ್ಕರ ನನ್ನ ಇರ ಏನು ನಮಗೆ ಇವತ್ತು ಹೆಸರು ಕೊಟ್ಟಿರೋ ಚಿಕ್ಕಣ್ಣವ್ರ ಮಗ ಅಂತ ನನ್ನ ಗುರುತಿಸ್ತಾ ಇದ್ದಾರೆ. ಆ ಗುರುತಿಗೆ ನಮ್ಮ ತಾಲೂಕಿನ ಜನರು ಕೊಟ್ಟಿರೋದು ಅವ್ರಿಗೆ ಯಾವಾಗಲೂ ಆಭಾರಿಯಾಗಿರ್ತೀನಿ. ಮುಂದೆ ಸಾರ್ವಜನಿಕವಾಗಿ ಪ್ರತಿ ಕಡೆಯೂ ಕೂಡ ನಾನು ಕಾಣಿಸ್ಕೊಂಡು ಅವರ ಸಮಸ್ಯೆಗೆ ಸ್ಪಂದಿಸ್ತೀನಿ.
ಸರ್, ಈಗ ಸೋತ ತಕ್ಷಣ ಮೂರು ಬಾರಿ ಸೋತ ತಕ್ಷಣ ಜಯಪ್ರಕಾಶ್ ಚಿಕ್ಕಣ್ಣ ಅವರು ರಾಜಕೀಯವಾಗಿ ನೇಪಥ್ಯಕ್ಕೆ ಸರಿದ್ಬಿಟ್ರು ಅಂತಕ್ಕಂಥ ಒಂದು ಸುದ್ದಿ ಇದೆ. ಆಮೇಲಿಂದ ಮುಂದೆ ನಡ್ತಕ್ಕಂಥ ಪಿ ಪಿ ಜೆಡ್ ಪಿ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಗೆಲ್ಲಿಸ್ಬೋದು ಸರ್ ನೀವು?
ಅಲ್ಲ, ನಾನು ರಾಜಕೀಯ ನೇಪಥ್ಯಕ್ಕೆ ಸರ್ಸಕ್ಕೆ ಸಾಧ್ಯ ಇಲ್ಲ. ಬಟ್ ನಾವೇ ಸ್ವಲ್ಪ ಆತ್ಮವಿಶ್ವಾಸ ಕಳ್ಕೊಂಡಿದ್ದೆ. ಯಾಕಂದ್ರೆ ನಾನು ಹೇಳಿದ್ನಲ್ಲ ಮೂರು ಎಲೆಕ್ಷನ್ನು, ಯಾಕಂದ್ರೆ ನಾವೇನು ಹುಟ್ಟ ಹುಟ್ಟ ನಮ್ಮ ತಂದೆಯನ್ನು ಕುಬೇರಲ್ಲ, ನಾವು ರೈತಾಪಿ ವರ್ಗದಿಂದ ಬಂದು ನಮ್ಮ ತಂದೆ ವ್ಯವಸಾಯ ಮಾಡ್ಕೊಂಡು ಅವ್ರವ್ರದ್ದೇ ಕಷ್ಟಪಟ್ಕೊಂಡು ದುಡ್ಕೊಂಡು ಒಂದಷ್ಟು ಮಾಡ್ಕೊಂಡು ಬಂದಿದ್ರು. ಬಟ್ ಈ ಎಲೆಕ್ಷನ್ ನಾವು ಸೋತಾಗ ಸ್ವಲ್ಪ ತುಂಬ ಆರ್ಥಿಕವಾಗಿ ಸ್ವಲ್ಪ ನಾವು ಎಲ್ಲೋ ಒಂದು ಕಡೆ ಕೈ ಕಟ್ಟಿತು ನಮಗೆ. ಅವಾಗ ನಮಗೂ ಸ್ವಲ್ಪ ಏನಪ್ಪ ನಾವು ಈಗ ಏನು ಮಾಡಬೇಕು ಅನ್ನೋ ಸ್ವಲ್ಪ ನಮಗೂ ಕೂಡ ದುಗುಡವಾಗಿತ್ತು. ಅದೆಲ್ಲನೂ ಕೂಡ ಈಗ ನನ್ನ ತಾಲೂಕಿನ ಜನತೆ ನಂಗೆ ಧೈರ್ಯ ತುಂಬ್ತಿದ್ದಾರೆ. ಪ್ರತಿದಿನ ನಂಗೆ ಕಾಲ್ ಮಾಡ್ತಾರೆ, ಸಿಕ್ಕಿದಾಗೆಲ್ಲ ಹೇಳ್ತಾರೆ ಧೈರ್ಯ ತುಂಬಿಲ್ಲ ಅದನ್ನೆಲ್ಲ ಮನ್ಸಿಗೆ ಹಾಕಬೇಡಪ್ಪ, ಆಗಿತ್ತು ಏನೋ ಒಂದು ಕ್ಷಣ ಆಗಿರುತ್ತೆ, ಬಟ್ ನಿನ್ನ ತಾಲೂಕಿನ ಕೈ ಬಿಡಲ್ಲ, ನೀನು ಮುಂದುವರಿ, ಮೊದಲು ಹೆಂಗಿದೆ ಅದೇ ಥರ ಬಾ ಅಂತ ಹೇಳ್ತಿದ್ದಾರೆ. ಖಂಡಿತ ನಾನು ಆ ತಪ್ಪುಗಳನ್ನ ಮತ್ತೆ ಮಾಡಲ್ಲ. ನನ್ನ ತಾಲೂಕಿನ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಖಂಡಿತ ಬಂದೇ ಬರ್ತೀನಿ. ಮುಂದೆನೂ ಕೂಡ ಏನು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ಬರ್ತಲ್ಲ, ನಮ್ಮ ಎರಡೂ ಪಕ್ಷದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷ ಎರಡೂ ಕೂಡ ನಾವು ಕೊಯಲೇಷನ್ ಆಗ್ತಿದ್ವಿ. ಆ ಎರಡೂ ಕೂಡ ಕೊಯಲೇಷನ್ ಅಂದರೆ ನೂರು ನೂರಕ್ಕೆ ನೂರು ಭಾಗ ಆರು ಆರು ಜಿಲ್ಲಾ ಪಂಚಾಯತ್ ಗೆಲ್ತೀವಿ. ಜೊತೆಗೆ ಇವತ್ತಿನ ಏನು ಶಾಸಕರ ವಿರೋಧ ಅಲೆಗಳು ಜಾಸ್ತಿ ಆಗಿದೋ ಅದು ಕೂಡ ನಮಗೆಲ್ಲ ಒಂದು ಕಡೆ ಪ್ಲಸ್ ಆಗುತ್ತೆ ಅಂತ ಹೇಳ್ತಾ ಆರಕ್ಕೆ ಆರು ಕೂಡ ನಾವು ಗೆಲ್ತೀವಿ.
ಸರ್, ಈಗ ನೆಕ್ಸ್ಟ್ ನೀವು ರಾಜಕೀಯವಾದಲ್ಲಿ ಸಕ್ರಿಯವಾಗಿರ್ತೀರಾ ಏನು ಅಂತಕ್ಕಂಥ ಪ್ರಶ್ನೆ ಸರ್.
ಇಲ್ಲ, ನಾನು ಖಂಡಿತ ಸಕ್ರಿಯವಾಗಿ ಇರ್ತೀನಿ. ಯಾಕಂದರೆ ನಾನು ಇರಲ್ಲ ಅಂತಲ್ಲ, ನಾನು ಎಲ್ಲಿ ಕ ಕಳ್ಕೊಂಡಿದ್ದೀನಿ ಅಲ್ಲೇ ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ನಾನು ಪ್ರತಿ ಮನೆ ಮನೆಗೆ ಹೋಗ್ತೀನಿ, ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಒಬ್ಬ ಮಗನಾಗಿ ನನ್ನ ತಾಲೂಕಿನಲ್ಲಿ ಹುಟ್ಟಿದ್ದೀನಿ, ಇಲ್ಲಿ ಆದ ನನ್ನ ಸ್ನೇಹಿತರಿದ್ದಾರೆ, ಎಲ್ಲ ನನ್ನ ಎಲ್ಲ ಸಮುದಾಯದ ಸ್ನೇಹಿತರುಗಳಿದ್ದಾರೆ ಮತ್ತು ನನ್ನಾದ ಸಂಬಂಧಿಗಳಿದ್ದಾರೆ. ಎಲ್ಲರನ್ನೂ ವಿಶ್ವಾಸ ತಗೊಂಡು ಅವರೆಲ್ಲರನ್ನೂ ಕೇಳ್ಕೊಳ್ತೀನಿ, ನನ್ನ ಪರಿಸ್ಥಿತಿ ಹಿಂಗಿದೆ, ತಾವೆಲ್ಲರೂ ನನಗೆ ಧೈರ್ಯ ತುಂಬಿ ನೀವು ಆಶೀರ್ವಾದ ಮಾಡ್ತೀನಿ ಮಾಡಿ ಅಂತ ಕೇಳ್ಕೊಂಡು ಪ್ರತಿ ಮನೆಗಳಿಗೂ ಭೇಟಿ ಮಾಡ್ತೀನಿ.
ಇದಿಷ್ಟು ಏನಂತಂದರೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾದಂಥ ಬೀಜನಹಳ್ಳಿ ಜಯಪ್ರಕಾಶ್ ಚಿಕ್ಕಣ್ಣ ಅವರು ಹೇಳ್ತಕ್ಕಂಥ ಮಾತೇನಂತಂದರೆ, ಎರಡು ಬಾರಿಗೆ ಎರಡನೇ ಅವಧಿಗೆ ಶಾಸಕರಾಗಿ ಆಯ್ಕೆಯಾದರೂ ಕೂಡ, ಈಗ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ನೀಡಿದರೂ ಕೂಡ ತಾಲೂಕು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇಲ್ಲ. ಈ ಆಡಳಿತದ ಬಗ್ಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹಾಗೆ ಮುಂದೆ ರಾಜಕೀಯವಾಗಿ ನಾವು ಸಕ್ ಸಕ್ರಿಯವಾಗಿರ್ತೀವಿ, ಯಾವುದೇ ಕಾರಣಕ್ಕೂ ನೇಪಥ್ಯಕ್ಕೆ ಸರಿಯಿಲ್ಲ ಅಂತಕ್ಕಂಥ ಮಾತನ್ನ ಕೂಡ ಹೇಳ್ತಿದ್ದಾರೆ. Shivu, VIBRANTMYSORENEWS, H D Kote.